Hello friends, welcome back to my YouTube channel. Dear friends, ಇವತ್ತು ಡೈಲಿ ಲೈಫಿಗೆ ಬೇಕಾಗುವಂತಹ ಕೆಲವೊಂದು ಹಿಂದಿ ಸೆಂಟೆನ್ಸ್ಗಳನ್ನ ಕಲಿತಾ ಹೋಗೋಣ ಕನ್ನಡದ ಮುಖಾಂತರವಾಗಿ. ಇಸೆ ಅನ್ನೋ ಒಂದು ವರ್ಡ್ನ ಇಟ್ಕೊ ಶಬ್ದನ ಇಟ್ಕೊಂಡು ಹೇಗೆ ಸೆಂಟೆನ್ಸ್ನ ಫಾರ್ಮೇಷನ್ ಮಾಡಬಹುದು ಅಂತ ನಾನು ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ಇದನ್ನು ಹೇಗೆ ವಸ್ತುಗಳ ಮೇಲೆ ಮತ್ತು ವ್ಯಕ್ತಿಗಳ ಮೇಲೆ ಹೇಗೆ ಸೆಂಟೆನ್ಸ್ನ ಫಾರ್ಮೇಷನ್ ಮಾಡಬಹುದು ಅಂತ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಇಸೆ ಇಸ್ಕೋ ಅನ್ನೋದು ಎರಡೂ ಕೂಡ ಒಂದೇ ಅರ್ಥನ ಕೊಡುತ್ತೆ, ಅದು ಇದನ್ನು. ಸೆಂಟೆನ್ಸಲ್ಲಿ ನಾವು ಇಸೆ ಅಂತನಾದರೂ ಯೂಸ್ ಮಾಡಬಹುದು, ಇಸ್ಕೋ ಅಂತನಾದರೂ ಯೂಸ್ ಮಾಡಬಹುದು. ಬನ್ನಿ ಫ್ರೆಂಡ್ಸ್, ನೋಡ್ತಾ ಹೋಗೋಣ ಎಕ್ಸಾಂಪಲ್ಲು. ಇದನ್ನು ತೆಗೆ, ಇದನ್ನು ಏನೋ ಒಂದು ಪಾರ್ಸಲ್ ಬಂದಿರುತ್ತೆ, ಇದನ್ನು ಓಪನ್ ಮಾಡು ಅಂತ ಹೇಳಬೇಕು. ಅದಕ್ಕೆ ಇಸೆ ಖೋಲೋ. ಸ್ಟಾರ್ಟಿಂಗೇ ಹೇಳ್ತಿದ್ದೀನಿ, ಇಲ್ಲಿ ಇಸೆ ಖೋಲೋ ಅಂತನಾದರೂ ಹೇಳ್ಬೋದು, ಇಸ್ಕೋ ಖೋಲೋ ಅಂತನಾದರೂ ಹೇಳಬಹುದು. ಇಸೆ ಖೋಲೋ. ಇದನ್ನು ಕತ್ತರಿಸು, ಇಸೆ ಕಾಟೋ, ಇಸೆ ಕಾಟೋ. ಇದರ ಉಪಯೋಗ ಮಾಡು, ಏನೋ ಒಂದು ಪೆನ್ ಇರುತ್ತೆ, ಅದನ್ನು ಉಪಯೋಗ ಮಾಡ್ಕೊ ಅಂತ ಹೇಳಬೇಕು. ಇದರ ಉಪಯೋಗ ಮಾಡು, ಇಸ್ಕಾ ಇಸ್ತೆಮಾಲ್ ಕರೋ. ಉಪಯೋಗ ಅಂದರೆ ಇಸ್ತೆಮಾಲ್, ಇಸ್ಕಾ ಇಸ್ತೆಮಾಲ್ ಕರೋ. ನೆಕ್ಸ್ಟ್, ಇದನ್ನು ಇಡು, ಇದನ್ನೆತ್ತಿ ಅಲ್ಲಿಡು ಅಂತ ಹೇಳಬೇಕು. ಇಸೆ ರಖೋ, ಇಸೆ ರಖೋ. ಇದನ್ನು ಬದಲಿಸು. ಯಾವುದೋ ಒಂದೆರಡು ಡ್ರೆಸ್ ತೊಗೊಂಡಿರ್ತೀರ, ಅದು ಡ್ಯಾಮೇಜ್ ಆಗಿರುತ್ತೆ, ಅದನ್ನು ಬದಲ ಬದಲಿಸಬೇಕು. ಅವಾಗ ಏನು ಹೇಳ್ತೀರಾ ಅಂದರೆ ಇಸೆ ಬದಲು, ಇಸೆ ಬದಲು. ಇದನ್ನು ಎಸೆ, ಇಸೆ ಫೇಕೋ. ಎಸೆ ಅಂದರೆ ಫೇಕೋ, ಫೇಕೋ ಅಂದರೆ ಎಸೆ. ಇಸೆ ಫೇಕೋ. ಇವನಿಗೆ ಅರ್ಥ ಮಾಡಿಸು, ಇವನಿಗೆ ಅಥವಾ ಇವಳಿಗೆ ಅರ್ಥ ಮಾಡಿಸು, ಎರಡಕ್ಕೂ ಸೇರಿ. ಇಸ್ಕೋ ಸಮಜಾವೋ, ಇಸ್ಕೋ ಸಮಜಾವೋ. ಇವನನ್ನು ಒಳ್ಳೆಯ ದೃಷ್ಟಿಯಿಂದ ನೋಡು. ಇಸ್ಕೋ ಅಚ್ಚೆ ನಜರ್ ಸೆ ದೇಖೋ, ಇಸ್ಕೋ ಅಚ್ಚೆ ನಜರ್ ಸೆ ದೇಖೋ. ಇಲ್ಲಿ ಕನ್ಫ್ಯೂಷನ್ ಆಗಬೇಡಿ, ಇವನಿಗೆ ಅನ್ನೋದಕ್ಕೂ ಇಸ್ಕೋ ಬಂದಿದೆ, ಇವನನ್ನು ಅನ್ನೋದಕ್ಕೂ ಇಸ್ಕೋ ಅಂತ ಬಂದಿದೆ. ಕನ್ಫ್ಯೂಷನ್ ಆಗಬೇಡಿ. ಹೀಗೆ ಅನ್ನೋದಕ್ಕೂ ಕೋ ಯೂಸ್ ಮಾಡ್ತೀವಿ, ಅನ್ನು ಅನ್ನೋದಕ್ಕೂ ಕೋ ಯೂಸ್ ಮಾಡ್ತೀವಿ. Is plus co is equal to ಇಸ್ಕೋ ಅಷ್ಟೇ. ಇವನಿಗೆ ಅನ್ನೋದಕ್ಕೂ ಇಸ್ಕೋ, ಇವನನ್ನು ಅನ್ನೋದಕ್ಕೂ ಇಸ್ಕೋ. ಇವನಿಗೆ ಹೋಗಲು ಬಿಡು, ಇವನಿಗೆ ಹೋಗೋದಕ್ಕೆ ಬಿಡು. ಇಸ್ಕೋ ಜಾನೆ ದೋ, ಇಸ್ಕೋ ಜಾನೆ ದೋ. ಇವನಿಗೆ ಗೊತ್ತಿಲ್ಲ, ಅಲ್ಲೇನಾಯ್ತೋ ಏನೋ ಇವನಿಗೆ ಗೊತ್ತಿಲ್ಲ. ಇಸ್ಕೋ ಪತಾ ನಹಿ ಹೈ, ಗೊತ್ತಿಲ್ಲ, ಪತಾ. ಇವನಿಗೆ ಗೊತ್ತಿಲ್ಲ, ಇಸ್ಕೋ ಪತಾ ನಹಿ ಹೈ. ಇವನನ್ನು ಸುತ್ತಲೂ ತಿರುಗಿಸು, ಇಸ್ಕೋ ಗೋಲ್ ಫಿರಾವೋ. ತಿರುಗಿಸು ಅನ್ನೋದು ಫಿರಾವೋ, ಇಸ್ಕೋ ಗೋಲ್ ಫಿರಾವೋ. ಇವನಿಗೋಸ್ಕರ ನಾನು ಬಂದಿದ್ದೇನೆ, ಮದ್ವೆಗೆ ಬರಕ್ ಆಗ್ತಿರ್ಲಿಲ್ಲ, ಬಟ್ ಇವನಿಗೋಸ್ಕರ ಬಂದಿದ್ದೀನಿ ಅಂತ ಹೇಳಬೇಕು. ಇಸ್ಕೆ ಲಿಯೇ ಮೈ ಆಯಾ ಹೂ. ಹುಡುಗಂಗೆ, ಹುಡುಗಿ ಆದರೆ ಮೈ ಆಯಿ ಹೂ. ಇಸ್ಕೆ ಲಿಯೇ ಮೈ ಆಯಾ ಹೂ. ಇನ್ನೊಂದ್ಸತಿ ಹೇಳ್ತಿದ್ದೀನಿ, ಈಗೆಗೂ ಇಸ್ಕೋ, ಇವನನ್ನುಗೂ ಇಸ್ಕೋ, ಈಗೆ ಅನ್ನು.
ಇವನಿಗೆ ಓಡಲು ಬಿಡು. ಇಸ್ಕೋ ಭಾಗ್ನೇ ದೋ. ಇವಳಿಗೆ ಜವಾಬ್ದಾರಿ ಕಲಿಸು. ಇಸ್ಕೋ ಜಿಮ್ಮೆದಾರಿ ಸಿಖಾವೋ. ಜವಾಬ್ದಾರಿ ಅಂದರೆ ಜಿಮ್ಮೆದಾರಿ. ಇದರ ಅರ್ಥ ಏನು? ಏನೊಂದಿರುತ್ತೆ ಅದರ ಅರ್ಥ ಗೊತ್ತಿರಲ್ಲ, ಇದರ ಅರ್ಥ ಏನು ಅಂತ ಕೇಳಬೇಕು. ಇಸ್ಕಾ ಮತ್ಲಬ್ ಕ್ಯಾ ಹೈ. ಇದರ ಅಂದರೆ ಇಸ್ಕಾ. ಇಸ್ಕಾ ಮತ್ಲಬ್ ಕ್ಯಾ ಹೈ. ಮತ್ಲಬ್ ಅಂದ್ರೇನು? ಅರ್ಥ. ಇಸ್ಕಾ ಮತ್ಲಬ್ ಕ್ಯಾ ಹೈ. ಇದರ ಗುಟ್ಟು ಏನು? ನೀವು ಇಷ್ಟೊಂದು ಏಜ್ ಆಗಿದ್ರು ಕೂಡ ಹೆಂಗಾಗಿ ಕಾಣಿಸ್ತಿದ್ರೆ ಗುಟ್ಟೇನು ಅಂತ ಕೇಳಬೇಕು. ಇಸ್ಕಾ ರಾಜ್ ಕ್ಯಾ ಹೈ. ರಾಜ್ ಅಂದರೆ ಗುಟ್ಟು. ಇಸ್ಕಾ ರಾಜ್ ಕ್ಯಾ ಹೈ. ಇದರ ಅವಶ್ಯಕತೆ ಯಾರಿಗಿದೆ? ಏನೊಂದು ಪೆನ್ ಇರುತ್ತೆ, ಇದರ ಅವಶ್ಯಕತೆ ಯಾರಿಗಿದೆ ಅಂತ ಕೇಳಬೇಕು. ಇಸ್ಕಾ ಜರೂರತ್ ಕಿಸೆ ಹೈ. ಅವಶ್ಯಕತೆ ಅಂದರೆ ಜರೂರತ್. ಇಸ್ಕಾ ಜರೂರತ್ ಕಿಸೆ ಹೈ. ಇವನನ್ನು ನೋಡು. ಇಸ್ಕೋ ದೇಖೋ. ಇವನನ್ನು ನೋಡು. ಇಸ್ಕೋ ದೇಖೋ. ಇವನಿಗೆ ಏನಾದರೂ ಕೊಡು. ಇವನು ಬಂದು ಕೂತಿದ್ದಾನೆ, ಇವನಿಗೇನಾದರೂ ಕೊಡು. ಇಸ್ಕೋ ಕುಚ್ ತೋ ದೋ. ಇಸ್ಕೋ ಕುಚ್ ತೋ ದೋ. ಇವನನ್ನು ಹೋಗಲು ಯಾಕೆ ಬಿಟ್ಟೆ? ಇವನಿಗೆ ಯಾಕೆ ಹೋಗೋಗ್ಬಿಟ್ಟೆ ನೀನು? ಇಸ್ಕೋ ಜಾನೆ ಕ್ಯೂನ್ ದಿಯಾ. ಇಸ್ಕೋ ಜಾನೆ ಕ್ಯೂನ್ ದಿಯಾ. ಇಸ್ಕೋ ಜಾನೆ ಕ್ಯೂನ್ ದಿಯಾ. ಇವನನ್ನು ಹೀಗೆ ಹೇಗೆ ಬಿಡುವುದು? ಅವನು ತಪ್ಪು ಮಾಡಿದ್ದಾನೆ, ಹೀಗೆ ಹೇಗೆ ಬಿಡೋಕ್ಕಾಗುತ್ತೆ ಅವನಿಗೆ ಅಂತ ಹೇಳಬೇಕು. ಇಸ್ಕೋ ಐಸಾ ಹಿ ಕೈಸೆ ಛೋಡೆ. ಇಸ್ಕೋ ಐಸಾ ಹಿ ಕೈಸೆ ಛೋಡೆ ಅಂದರೆ ಛೋಡೆ ಅಂದರೆ ಬಿಡೋದು. ಇವನನ್ನು ಹೀಗೆ ಹೇಗೆ ಬಿಡುವುದು? ಇಸ್ಕೋ ಐಸಾ ಹಿ ಕೈಸೆ ಛೋಡೆ. ಡಿಯರ್ ಫ್ರೆಂಡ್ಸ್, ಇವತ್ತು ಇಸೆ ಅನ್ನೋ ಯೂಸ್ನ ಹೇಗೆ ಮಾಡಬಹುದು ಸೆಂಟೆನ್ಸ್ಗಳಲ್ಲಿ ಅಂತ ನಾನು ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ ಹೋಗಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಗೊತ್ತಿದೆಯಲ್ಲ ಏನು ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಮರಿಬೇಡಿ. ಹೀಗೆ.